ವಿದೇಶದಲ್ಲಿದ್ದರೂ ಊರಿನವರ ಹಿತಚಿಂತನೆ. ಕೃಷಿ ವಸಂತ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಿದ್ದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಗ್ರಾಮೀಣಾಭಿವೃದ್ಧಿ, ರೈತರ ಪ್ರಗತಿ ಹಾಗೂ ಜನಸೇವೆ ಎಂಬ ಧ್ಯೇಯದೊಂದಿಗೆ ಕೊತ್ತನೂರು ಗ್ರಾಮದಲ್ಲಿ ನಡೆದ ಕೃಷಿ ವಸಂತ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಭವ್ಯವಾಗಿ ಆರಂಭಗೊಂಡಿತ್ತು. ವಿದೇಶದಲ್ಲಿದ್ದರೂ ತನ್ನ ನೆಲ ಹಾಗೂ ತಾಲೂಕನ್ನ ಮರೆಯದ ಸಮಾಜ ಸೇವೆಯ ಪ್ರತಿ ಚಟುವಟಿಕೆಯಲ್ಲೂ ಆಸಕ್ತಿ ತೋರಿಸುತ್ತಿರುವ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ಸಾವಿರಕ್ಕೂ ಹೆಚ್ಚು ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ನಡೆಸಿ ಮಾನವೀಯತೆ ಹಾಗೂ ತಮ್ಮ ಊರಿನ ಪ್ರೇಮವನ್ನ ಮತ್ತೊಮ್ಮೆ ತೋರಿದ್ರು. ಈ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ಆಶ್ರಯದಲ್ಲಿ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಪಶುಸಂಗೋಪನಾ ಇಲಾಖೆ ಜೊತೆಗೆ ಕೊತ್ತನೂರು ಗ್ರಾಮ ಪಂಚಾಯಿತಿ, ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಹಲವು ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಆಯೋಜಿಸಲಾಯಿತು. ಸಮಾಜ ಸೇವಕ ನರಸಿಂಹಮೂರ್ತಿಯವರ ಸೇವಾ ಮನೋಭಾವ ಮತ್ತು ಜನಸೇವೆ ಗ್ರಾಮಸ್ಥರಿಂದ ಭಾರಿ ಮೆಚ್ಚುಗೆ ಪಡೆದಿತ್ತು. ವಿದೇಶದಲ್ಲಿದ್ದರೂ ನಮ್ಮ ಊರಿನ ಜನರ ಸುಖ ದುಃಖಗಳಲ್ಲಿ ಪಾಲ್ಗೊಳ್ಳುವ ನರಸಿಂಹಮೂರ್ತಿಯವರಂತಹ ವ್ಯಕ್ತಿಗಳೇ ನಿಜವಾದ ಸಮಾಜ ಸೇವಕರು ಅಂತ ಗ್ರಾಮಸ್ಥರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎನ್ ಕೃಷ್ಣ, ಲೋಹಿತ್, ರಮೇಶ್, ನಂದಾ ಹಾಗೂ ಜಿಕೆವಿಕೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಹಾಗೂ ವಿದ್ಯಾ ಮೇಡಮ್ ಅವರ ನೇತೃತ್ವದಲ್ಲಿ ಕೃಷಿ ಸೇವೆಗೆ ಮಾಹಿತಿ ಕೇಂದ್ರವನ್ನು ಉದ್ಘಾಟಿಸಿದರು. ಕೃಷಿ ವ್ಯವಹಾರ ನಿರ್ವಹಣೆ ವಿದ್ಯಾರ್ಥಿಗಳು, ರೈತ ಉತ್ಪಾದಕರ ಸಂಘ, ಸೊಸೈಟಿ, ಕನಿಷ್ಠ ಬೆಂಬಲ ಬೆಲೆ, ರೈತ ಸಂಘ, ಆಹಾರ ಪದ್ಧತಿ ವಿದ್ಯಾರ್ಥಿಗಳು ಆಹಾರ ಪಿರಮಿಡ್, ಅನ್ನಕಟ್ಟೆ, ಆಹಾರ ಸುರಕ್ಷತೆ ಮತ್ತು ನೈರ್ಮಲ್ಯದ ಕುರಿತು ಗುಂಪು ಚರ್ಚೆ ನಡೆಸಿದರು. ರಾಗಿ ಉಪಯೋಗ ಮತ್ತು ರಾಗಿ ಮಾಲ್ಟ್ ಮಾಡುವ ವಿಧಾನವನ್ನು ಪೂಜಾ ಮೇಡಮ್ ಅವರ ನೇತೃತ್ವದಲ್ಲಿ ಗ್ರಾಮದ ಮಹಿಳೆಯರಿಗೆ ಪದ್ಧತಿ ಪ್ರಾತ್ಯಕ್ಷಿತೆ ಮುಖಾಂತರ ಕುರಿತು ಪದ್ಧತಿ ಪ್ರಾತ್ಯಕ್ಷಿತೆ ಮುಖಾಂತರ ತಿಳಿಸಿದರು.
ಅವ್ರದ್ದು ಮಾಡಿದ್ದ ಅವ್ರದ್ದು ನೀವೇನು ಮಾಡಿದ್ದ
ಮಹಿಳಾ ಉದ್ಯಮಶೀಲತೆ, ಸಮಗ್ರ ರೋಗ ನಿರ್ವಹಣೆ, ಸಮಗ್ರ ಕೀಟ ನಿರ್ವಹಣೆ ಹಾಗೂ ಬೀಜ ಬದಲೀಕರಣದ.
ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಗ್ರಾಮೀಣ ಕೃಷಿ ಕಾರ್ಯಕ್ರಮದ ವಿದ್ಯಾರ್ಥಿಗಳು ಏನು ಇಲ್ಲಿ ಮೂರು ದಿನ ಈ ಒಂದು ಹಳ್ಳಿಯಲ್ಲಿ ಇದ್ದು ಇವತ್ತಿನ ದಿವಸ ಅಂತಿಮವಾಗಿ ವಸ್ತು ಪ್ರದರ್ಶನವನ್ನ ನಡೆಸ್ತಾ ಇದ್ದಾರೆ. ಕ್ರಮಗಳನ್ನ ಅಂತಿಮ ವರ್ಷದಲ್ಲಿ ಹಳ್ಳಿಗೆ ಬಂದು ಪ್ರಾಯೋಗಿಕವಾಗಿ ರೈತರ ಹೊಲಗಳಲ್ಲಿ ಅದನ್ನು.
ಕೃಷಿ ವಸಂತ ಅನ್ನೋದು ನಮ್ಮ ಶಿಡ್ಲಘಟ್ಟ ತಾಲೂಕು ಮತ್ನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ ಕೃಷಿ ವಸಂತ ಅನ್ನೋದನ್ನ ನಮ್ಮ ಜಿ ಕೆ ವಿ ಕೆ ಕಡೆಯಿಂದ ಮತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ, ಈ ಕೃಷಿ ಅನ್ನೋದು ನಮಗೆ ತುಂಬಾ ಅತ್ಯಮೂಲ್ಯವಾದದ್ದು. ಈಗ ನಾವು ಈ ಸುಮಾರು ನೂರಾರು ವರ್ಷಗಳಿಂದ ಈ ಕೃಷಿ ಅನ್ನೋದನ್ನೇ ನಂಬಿಕೊಂಡು ಬಂದಂತ ಕುಟುಂಬ ನಮ್ಮದು. ನಾವು ತುಂಬಾನೇ ಹೆಚ್ಚಿಗೆ ಈ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ರಾಗಿ, ಭತ್ತ, ಕಾಳುಗಳು ಎಲ್ಲ ಬೆಳೀತಾ ಇದೀವಿ. ಅದರಲ್ಲಿ ಬಂದಂತ ರುಚಿ ಈಗ ಆ ಫರ್ಟಿಲೈಸರ್ ಮತ್ತೆ ಹೆಚ್ಚಿನ ಔಷಧದ ಔಷಧಿಗಳೆಲ್ಲ ಹಾಕಿ ಬೆಳೀತಾ ಇದೀವಿ. ಈಗ ನಾ ರುಚಿ ಆಗಿನ ರುಚಿಗೆ ಆ ತುಂಬಾನೇ ವ್ಯತ್ಯಾಸ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲಾ ಸಹೋದ್ಯೋಗಿಗಳು ಮತ್ತೆ ಎಲ್ಲರೂ ಇದಕ್ಕೆ ಬಂದು ಆ ಈ ವಿದ್ಯಾರ್ಥಿಗಳು ಬಿ ಎಸ್ ಸಿ ಎಲ್ಲ ಮುಗಿಸಿ ಆ ಅವರೆಲ್ಲ ಬಂದು ಇಲ್ಲಿ ಇಂಟರ್ನ್ಶಿಪ್ ಅಂತ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು.
ಕಾರ್ಯಕ್ರಮ ಏನು ಒಂದು ಆಯೋಜನೆ ಆಗಿತ್ತು, ಆ ದೇವಸ್ಥಾನದ ಹಿಂದೆವಾಗಿ ಮೀನುಗಾರಿಕೆ ಸಹಿತ ಹಳ್ಳಿಯಲ್ಲಿರ್ತಕ್ಕಂಥ ಪದ್ಧತಿಗಳು, ಆಚರಣೆಗಳನ್ನ ನೀವು ವಿದ್ಯಾರ್ಥಿಗಳಿಗೆ ತೋರಿಸೋದು, ನೀವು ಕೆಲಸದ ಪರಿಚಯ ಮಾಡಿಕೊಟ್ಟಿದ್ವಿ.
ದಿನ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಮತ್ತು G K V K final year students, B S C students Kothnur ಗ್ರಾಮ ಪಂಚಾಯತಿ ಕೊತ್ನೂರು ಗ್ರಾಮದಲ್ಲಿ ಕೃಷಿ ವಸಂತವನ್ನ ಹಮ್ಮಿಕೊಂಡಿರ್ತಾರೆ.
ಅದು ತುಂಬಾ ಚೆನ್ನಾಗಿ ಮೂಡಿಬಂತು ಮೀನುಗಾರಿಕೆ.
ಸೊ ಈ ಕಾರ್ಯಕ್ರಮಕ್ಕೆ ಒಂದು ವಾರಗಳ ಹಿಂದೆ ಬಂದು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಣ್ಣವ್ರನ್ನ ಈ ತರ ಕಾರ್ಯಕ್ರಮ ಇದೆ, ಒಂದ್ ಸಾವಿರದಿಂದ ಒಂದ್ ಸಾವಿರದ ಐನೂರು ಜನ ರೈತರು ಸೇರ್ಬೋದು.
ಅವೆಲ್ಲ ಇವರು ಅರಿತು ಹೋಗ್ತಕ್ಕಂಥ ಆಚರಣೆಗಳ ಪದ್ಧತಿಗಳು ಅದನ್ನ ಮತ್ತೆ ಎಲ್ರಿಗೂ ನೀವು ನೋಡೋದಕ್ಕೆ ನೋಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ. ಅದೇ ರೀತಿ ನಿಮ್ಮ ವಿದ್ಯಾರ್ಥಿಗಳನ್ನ ಎಲ್ಲ ನಮ್ಮ ಮುಖಂಡರು ಇರ್ಬೋದು,
ಸೊ ರೈತರಿಗೋಸ್ಕರ ಒಂದು ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ಅಂತ ಕೇಳಿದಾಗ ತುಂಬಾ ಖುಷಿಯಿಂದ ರೈತರಿಗೋಸ್ಕರನೇ ರೈತರು ಬೆಳೀತಕ್ಕಂತ ಊಟ ರೈತರಿಗೋಸ್ಕರನೇ ನಾವು ಕೊಡೋದಕ್ಕೆ ಇನ್ನೂ ಮುಂದೆ ಬರ್ತೀವಿ ಅನ್ಬಿಟ್ಟು ತುಂಬಾ ಹೃದಯ ತುಂಬಾ ಹೃದಯದಿಂದ ತುಂಬಾ ಖುಷಿಯಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಒಂದ್ ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ವ್ಯವಸ್ಥೆ ಮಾಡಿರ್ತಾರೆ.
ಎಲ್ಲ ರೀತಿಯ ಸಹಕಾರ ಕಾರ್ಯಕ್ರಮ ಆಯೋಜನೆಗೂ ಸಹ ಸಹಕರಿಸಿ ಆಶಯವನ್ನ
ಸೊ ಇನ್ನೂ ಮುಂದೆ ಅವ್ರು ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ದೇವ್ರು ಅಂತ ಈ ನಮ್ಮ ಮೂಲಕ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಇದಕ್ಕೆ ಸಹಕರಿಸುತ್ತೀರಾ?
ವಿದ್ಯಾರ್ಥಿಗಳ ಜೊತೆಗೂ ಅವರ ಏನು ಎಕ್ಸ್ಪ್ರೆಷನ್ ನಾವು ಕೇಳ್ತಾ ಇದ್ವಿ, ತುಂಬಾ ಚೆನ್ನಾಗಿ ಎಲ್ಲರೂ ಕಾನ್ಸೆಪ್ಟ್ ಎಕ್ಸ್ಪ್ಲೈನ್. ವಿದ್ಯಾರ್ಥಿಗಳಿಗೆ
ಎ-
ಸಹಕರಿಸ್ತೀವಿ
ಅವರ ಸಾಧ್ಯತೆ ಮತ್ತು ಎಲ್ಲ
ಎಲ್ಲಾ ಕಾರ್ಯಕ್ರಮಗಳಿಗೂ ಇಲ್ಲಿ ನೀವು ನೋಡಿರೋ ಹಾಗೆ ಇದುವರೆಗೂ ಮಾಡ್ಕೊಂಡ್ ಬಂದಿದೀವಿ, ಇನ್ ಮುಂದೆನೂ ಸಹ ಮಾಡ್ತೀವಿ. ಇನ್ನೂ ಏನೋ ಅನೇಕ ಕಾರ್ಯಕ್ರಮಗಳು ಮಾಡಕ್ಕೆ ಆ ದೇವ್ರ ಶಕ್ತಿ ನಮಗ್ ನೀಡ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಅಭಿನಂದನೆಗಳನ್ನ ತಿಳಿಸ್ತಾ ಸಮಯ
ನೀವು ಯಾವುದೇ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರೆ ಇದಕ್ಕೆ ಪ್ರೇರಣೆ ಯಾರು?
ಪ್ರೇರಣೆ ಜನನೇ. ಇದಕ್ಕೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ಜನನೇ.
ಸರ್, ಇದಕ್ಕೆ ಪ್ರೇರಣೆ ನಮ್ಮ ಹಿರಿಯರು, ನಮ್ಮ ಕುಟುಂಬದವರು. ಅವತ್ತು ನಮ್ಮ ತಾತನ ಕಾಲದಿಂದ ನಮ್ಮ ತ- ನಮ್ಮ ಮನೆಯಲ್ಲಿ ನೂರ್ ಜನ ಊಟ ಮಾಡ್ತಾ ಇದ್ರು.
ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ತಮಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಬೀರಪ್ಪನಹಳ್ಳಿ ಗೌಡನವರ ದ್ಯಾವಪ್ಪನವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು.
ಅವರು ಎಷ್ಟು ದುಡ್ಡು ಕೊಟ್ರು ಸಂತೋಷ ಅಂತ ಹೇಳ್ತಾ ಇರ್ಲಿಲ್ಲ. ಹೊಟ್ಟೆ ತುಂಬಾ ಊಟ ಕೊಟ್ಟಾಗ ನಮಗ್ ಇವತ್ತು ಸಂಪೂರ್ಣವಾಗಿ ಸಂತೋಷವಾಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ನಮ್ಮ ಹಿರಿಯರದು ಕಾನ್ಸೆಪ್ಟ್ ಫಾಲೋ ಮಾಡ್ತಾ ಇದ್ವಿ.
ಇವರು ಹಾಗೂ ಇವರ ಸಹೋದರ ಬೀರಪ್ಪನಹಳ್ಳಿ ಗೌಡ ನರಸಿಂಹಮೂರ್ತಿ ಇವರಿಬ್ರು ಕೂಡ ಇಂದಿನ ನಮ್ಮ ಕಾರ್ಯಕ್ರಮದ ಊಟದ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಸಿರ್ತಾರೆ.
ನಾವು ಏನೇ ಮಾಡಿದ್ರೆ ಅನ್ನ, ನೀವು ಕೇಳಿದ ಕ್ವಶನ್ಗೆ ಈ ಅನ್ನ ಸಂತರ್ಪಣೆ ಅನ್ನೋದು ನಾವು ಯಾವತ್ತೂ ಯಾರು ಇಲ್ಲ ಅನ್ನೋದಿಲ್ಲ.
ಹಾಗಾಗಿ ತಮ್ಮ ಸಹಕಾರಕ್ಕಾಗಿ ನಾವೆಲ್ಲರೂ ಚಿರಋಣಿಗಳಾಗಿರ್ತೇವೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ.
ಅವ್ರು ನಮ್ಮ ಹಿರಿಯರು ಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ವಿ.